ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಕರ್ನಾಟಕ ರಾಜ್ಯ ಬಣಿಗೆ ಬಣಜಿಗ ಸಂಘ ಬೆಂಗಳೂರು ತಾಲೂಕಾ ಘಟಕ ರಾಮದುರ್ಗ ಹಾಗೂ ಯುವ ಘಟಕ ಮತ್ತು ಮಹಿಳಾ ಘಟಕದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಪಟ್ಟಣದ ಅಕ್ಕ ಮಹಾದೇವಿ ಮಠದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಮದುರ್ಗ ಬಣಜಿಗ ಕ್ಷೇಮಾಭಿವೃದ್ಧ ಮಹಿಳಾ ಘಟಕದ ಅಧ್ಯಕ್ಷೆಯಾದ ಶ್ರೀಮತಿ ಪ್ರಭಾ ಪುಟಾಣಿ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ನಿರ್ಮಲಾ ಹಂಜಿ ಹಾಗೂ ರಾಜು ಬೆಂಬಳಿಗಿ ಇನ್ನೂ ಹಲವರು ಅತಿಥಿಗಳಾಗಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಕರ್ನಾಟಕ ರಾಜ್ಯ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ತಾಲೂಕಾ ಘಟಕ ರಾಮದುರ್ಗ ಹಾಗೂ ಯುವ ಘಟಕ ಮತ್ತು ಮಹಿಳಾ ಘಟಕ ಇವರ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ರಾಮದುರ್ಗ ಪಟ್ಟಣದ ಶ್ರೀ ಅಕ್ಕ ಮಹಾದೇವಿ ಮಠದಲ್ಲಿ ಏರ್ಪಡಿಸಿದ್ದರು. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಪ್ರಭಾ ಪುಟಾಣಿಯವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮಕ್ಕೆ ಮುಖ್ಯ ಮುಖ್ಯ ಅತಿಥಿಗಳಾಗಿ ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಶ್ರೀಮತಿ ನಿರ್ಮಲಾ ಹಂಜಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧೀಕ್ಷಕರಾದ ಶ್ರೀಮತಿ ಸುನಂದಾ ಪಾರ್ಶೆಟ್ಟಿಯವರು ಆಗಮಿಸಿದ್ದರು. ಮತ್ತು ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ರಾಜು ಬೆಂಬಳಗಿ ಹಾಗೂ ಮಾಜಿ ಪುರಸಭೆ ಅಧ್ಯಕ್ಷರು ಕ್ಷೇಮ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರಾದಂಥ ಶ್ರೀಯುತ ಶಿವಯೋಗಿ ಚಿಕ್ಕೋಡಿಯವರು ಕೂಡ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಅಧ್ಯಕ್ಷರು ಹಾಗೂ ಮುಖ್ಯ ಅತಿಥಿಗಳು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಹಿಳಾ ದಿನಾಚರಣೆ ಅಂಗವಾಗಿ ಸಮಾಜದ ಮಹಿಳೆಯರಿಗೆ ರಂಗೋಲಿ ಹಾಗೂ ವಚನ ಗಾಯನ ಸ್ಪರ್ಧೆಯನ್ನು ಏರ್ಪಡಿಸಿದ್ದರು. ಈ ಒಂದು ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ಕೂಡ ಜರುಗಿತು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ ಶ್ರೀಮತಿ ಜಮನಾ ಪ್ರದೀಪ್ ಪಟ್ಟಣ್ ಅವರಿಗೆ ಸನ್ಮಾನಿಸಿ ಸತ್ಕರಿಸಲಾಯಿತು. ಶ್ರೀಮತಿ ಅನ್ನಪೂರ್ಣ ಅರಿವೆಂಚಿಯವರು ಮಾಲಾರ್ಪಣೆ ಮಾಡುವ ಮೂಲಕ ಎಲ್ಲರನ್ನೂ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು. ಶ್ರೀಮತಿ ರಾಜಶ್ರೀ ಭಟ್ಕುರ್ಕಿಯವರು ಕಾರ್ಯಕ್ರಮಕ್ಕೆ ವಂದನಾರ್ಪಣೆ ಮಾಡಿದರು. ಈ ಸಮ ಈ ಒಂದು ಸನ್ ಸಮಾರಂಭದಲ್ಲಿ ಬಣಜಿಗ ಸಮಾಜದ ಮುಖಂಡರುಗಳಾದ ಶ್ರೀಯುತ ಎಸ್ ಎಂ ಸಕ್ರಿ, ಶಶಿಧರ್ ಮಾಳ್ವಾಡ್, ಈರಣ್ಣ ಕಲ್ಯಾಣಿ, ಶಿವು ಬರದಲಿ, ಸಂಜು ಅರಿವೆಂಚಿ, ಈರ ಈರಣ್ಣ ಬುಡ್ಯಾಗೋಳ್ ಹಾಗೂ ನೂರಾರು ಸಮಾಜದ ಮಹಿಳೆಯರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದರು.
ಹೋಗ್ಬೇಕಪ್ಪ ಅಂತಂದ್ರೆ ಆ ಮಹಿಳೆ ಕಾರ್ಯ ಬಹಳ ಮುಖ್ಯವಾಗೈತಿ. ಮನೆಯಲ್ಲಿ ಮನೆಯಲ್ಲಿ ಯಾವ ರೀತಿ ಅವಳು ಮಕ್ಕಳನ್ನ ಬೆಳೆಸ್ತಾಳೆ. ಈಗ ನಮ್ಮ ಬಣಜಿಗ ಸಮಾಜನ ತಗೊಂಡ್ರೆ ನಮ್ಮ ಮಕ್ಕಳಿಗೆ ಆಚಾರ ವಿಚಾರ, ಪೂಜೆ ಮಾಡುವುದು, ಆಮೇಲೆ ಲಿಂಗ ಪೂಜೆ ಮಾಡ್ಕೊಳ್ಳೋದು, ವಿಭೂತಿ ಧರಿಸುವುದು, ವಚನಗಳನ್ನು ಹೇಳ್ಕೊಡೋದು, ಇಂಥದನ್ನ ಮಾಡಿದ್ರಂತಂದ್ರೆ ನಮ್ಮ ಮಕ್ಕಳು ನಮ್ಮ ಸಮಾಜವನ್ನು ಎತ್ತಿ ಹಿಡಿತಾರ, ಅದರ ತತ್ವ ಏನು, ನಮ್ಮ ಸಂಸ್ಕಾರಗಳ ಏನು ತಿಳ್ಕೊತಾರ.
ತಾಲೂಕಾ ಘಟಕ ಹಾಗೂ ಮಹಿಳಾ ಘಟಕ ಮತ್ತು ಯುವ ಘಟಕ ರಾಮದುರ್ಗ ಹಾಗೂ ನಮ್ಮ ಇನ್ನರ್ವೀಲ್ ಕ್ಲಬ್ ರಾಮದುರ್ಗ ಇವರ ಮುಖಾಂತರ ನಾವಿಲ್ಲಿ ಇವತ್ತು ಈ ಕಾರ್ಯಕ್ರಮದ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಅವರಿವರನ್ನದೇ ಎಲ್ಲ ಗಣ್ಯಮಾನ್ಯರೇ ಹಾಗೂ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂಥ ಎಲ್ಲ ನಮ್ಮ ಮಹಿಳೆಯರೇ, ಗುರು ಹಿರಿಯರೇ ಹಾಗೂ ಮೊದಲಿಗೆ ಸ್ಟಾರ್ಟ್ ಮಾಡುವಾಗ ತಾರತಮ್ಯ ಮಾಡಲಾರ್ದೆ ನಮ್ಮ ಪುರುಷರು ಸಹಿತ, ಕೇವಲ ಮಹಿಳೆಯರಂದ್ರೆ ಮತ್ತೆ ತಪ್ಪಾಗುತ್ತೆ, ಅದಕ್ಕೆ ನಾವು ಲಿಂಗ ತಾರತಮ್ಯ ಬೇಡ, ಪುರುಷರು ಸಹಿತ. ಇಷ್ಟೊತ್ತವರೆಗೆ ಹೇಳಿದ್ರು ಎಲ್ಲರೂ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಅಂದರೆ where women are honoured there the God will live. ಇದ್ರ ಬಗ್ಗೆ ಇಷ್ಟೊತ್ತನಕ ಎಲ್ಲರೂ ಮಹಿಳೆಯರ ಬಗ್ಗೆ ಒಂದು ಚೆನ್ನಾಗಿ ಎಲ್ಲರೂ ಮಾತಾಡಿದರು, ಸಾಕಷ್ಟು ಸ್ಲೋಗನ್ಗಳನ್ನು ಹೇಳಿದರು, ಕೋಟ್ಸ್ಗಳನ್ನು ಹೇಳಿದರು. ವುಮನ್ are honoured ಅಂದ್ರೆ ಮಹಿಳೆಯನ್ನ ದೇವತೆ ಅಂತ ಕನ್ಸಿಡರ್ ಮಾಡಿದ್ದಾರೆ ಅಂತ ಅರ್ಥ. ದೇವತೆ ಅಂದಮೇಲೆ ಯಾವತ್ತಾದ್ರೂ ದೇವರು ಯಾವತ್ತಾದ್ರೂ ಮಾತಾಡ್ಯಾರೇನ್ರಿ? ಇಲ್ಲ ಅಲ್ಲ, ಇಲ್ಲ. ದೇವ್ರು ಯಾವತ್ತಾದ್ರೂ ಊಟ ಗೀಟ ಏನಾರು ಕೇಳ್ಯಾನ? ಏನೂ ಕೇಳಿಲ್ಲ. ಸೊ ಅದಕ್ಕೆ ನಮ್ಮ.